Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಿಎಂ ಸ್ಥಾನಕ್ಕಾಗಿ DCM DKಶಿ ಕಸರತ್ತು ಅಂತೂ ಮುಂದುವರಿತಾ ಇದೆ. ಬೆಂಬಲಿಗರ ಮೂಲಕ ಡಿಕೆಶಿ ಒತ್ತಡವನ್ನು ಹಾಕ್ತಿದ್ದಾರ ಅನ್ನುವಂಥ ವಿಚಾರ ಈಗ. ಸೊ ಹಂಗಾಗಿ ಈ ರೀತಿಯ ತಂತ್ರದ ಮೂಲಕ ಈ ಹಿಂದೆ ಸಿಎಂ ಸಿದ್ದರಾಮಯ್ಯನವರು ಹೇಳಿದರು, ಸಿಎಂ ಆಗೋದಕ್ಕೆ ಎಲ್ಲಿ ಅವರಿಗೆ ಶಾಸಕರ ಬೆಂಬಲ ಇದೆ ಅಂತೇಳಿ. ಬಟ್ ಆ ತಂತ್ರಕ್ಕೆ ಈಗ ಡಿಕೆಶಿ ಮುಂದಾದಂತೆ ಕಾಣ್ತಾ ಇದೆ. ಸೊ ದೆಹಲಿಯಲ್ಲಿ DK Shivakumar ಬೆಂಬಲಿಗರು, ಶಾಸಕರು ಈಗ ಬೀಡು ಬಿಟ್ಟಿದ್ದಾರೆ. ಬಾಲಕೃಷ್ಣ ನೇತೃತ್ವದಲ್ಲಿ ಶಾಸಕರ ಮೀಟಿಂಗ್ ಕೂಡ ಆಗಿದೆ. ಬಸವರಾಜ್ ಶಿವಗಂಗಾ, ಇಕ್ಬಾಲ್ ಹುಸೇನ್, ಕದಲೂರು ಉದಯ್ ಸೇರಿ ಹಲವರು ಈ ಸಭೆಯನ್ನು ಮಾಡಿದ್ದಾರೆ. ಸೊ ಹೈಕಮಾಂಡ್ ಭೇಟಿ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಅದಕ್ಕಿಂತ ಮುಂಚೆ ಆಗಿರುವಂಥ ಸಭೆ ಇದು. ಏನೆಲ್ಲ ಚರ್ಚೆ ಆಗಬೇಕು, ಏನು ಬೇಡಿಕೆ ಇಡಬೇಕು ಅಂತೇಳಿ. ಬಟ್ ನವೆಂಬರ್ 26, ಇವತ್ತು 24, ನಾಳೆ 25, ನಾಡಿದ್ದು 26, 26ನೇ ತಾರೀಕಿಗೆ ಡೇಟ್ ಫಿಕ್ಸ್ ಮಾಡಿಕೊಂಡಿದ್ದಾರೆ. ಅವತ್ತು ಏನಾದರೂ ಮಾಡಲೇಬೇಕು ಅಂತೇಳಿ. ಇನ್ನು 2 ದಿನ ಸಮಯ ಇದೆ. ಆ 2 ದಿನದ ಒಳಗಡೆ ಗೊತ್ತಾಗತ್ತೆ, ಏನೋ ಒಂದು ಕಡೆ ಕ್ಲಾರಿಟಿ ಬರುವಂಥ ಸಾಧ್ಯತೆ ಇರುತ್ತೆ. ಬಟ್ DK Shivakumar ಬೆಂಬಲಿಗರು ದೆಹಲಿಯತ್ತ ಹೋಗಿ ಅಲ್ಲಿ ಸಭೆಗಳ ಮೇಲೆ ಸಭೆ ಮಾಡ್ತಾ ಇರುವಂಥ ಹಿನ್ನೆಲೆಯಲ್ಲಿ ಎಲ್ಲ ಒಂದು ಕಡೆ ಉಳಿದಿರುವಂಥ ಅವಧಿಗೆ DK ಅವರು ಆಗಲಿ ಅನ್ನುವಂಥ ಬೇಡಿಕೆನ ಇಟ್ಟಿರಬಹುದು, ಅಥವಾ ಸಂಪುಟ ಪುನರಚನೆ ಆದರೆ ನಮಗೂ ಕೂಡ ಸಚಿವ ಸ್ಥಾನ ನೀಡಿ ಅನ್ನುವಂಥ ವಿಚಾರ ಕೂಡ ಇರಬಹುದು.